ಗದಗ ಬೆಟಗೇರಿ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಸಂವಿಧಾನ ಓದು ಎಂಬ ಪುಸ್ತಕ ಇಲಿಗಳ ಪಾಲಾಗ್ತಾ ಇದೆ. ಸುಮಾರು 2 ವರ್ಷದ ಹಿಂದೆಯೇ ಸಂವಿಧಾನ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಂವಿಧಾನ ಓದು ಎಂಬ ಪುಸ್ತಕ ಬರೆದಿದ್ರವರು. ಆ ಪುಸ್ತಕನ ಗದಗ ಬೆಟಗೇರಿ ನಗರಸಭೆ ಪ್ರತಿ ಮನೆ ಮನೆಗೂ ಹಂಚಬೇಕಂತಂದು ಒಂದು ಯೋಜನೆ, 10 ಲಕ್ಷ ಮೊತ್ತದ ಯೋಜನೆ ರೂಪಿಸಿದ್ರು. ಅದಾದ ನಂತರ ಮೊದಲನೇ ಹಂತದಲ್ಲಿ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟು 20,000 ಪುಸ್ತಕಗಳನ್ನು ಗದಗ ಬೆಟಗೇರಿ ನಗರಸಭೆ ಖರೀದಿಸಿತ್ತು. ಮುಂದುವರೆದು ಅವು ಗದಗ ಕಾಮತ್ ಟ್ರಾವೆಲ್ಸ್ನಲ್ಲಿ ಬಂದು ಸ್ಟಾಕ್ ಆಗಿದ್ವು. ನಾವು ಸುಮಾರು ಸಾರಿ ಈ ಪುಸ್ತಕಗಳನ್ನು ಪ್ರತಿಯೊಬ್ಬ ಮನೆ ಮನೆಗೂ ಹಂಚ್ರಿ ಅಂತ ನಗರಸಭೆ ಅಧಿಕಾರಿಗಳು ಹೇಳಿದಾಗ ಕುಂಟು ನೆಪಗಳನ್ನು ಹೇಳ್ಕೊಂತ ಇವರು ಉದ್ದೇಶಪೂರ್ವಕವಾಗಿ ಡಾಕ್ಟರ್ BR Ambedkar ಅವರಿಗೆ ಅವಮಾನ ಮಾಡ್ಬೇಕಂತನ ಈ ರೀತಿ ಮಾಡಿದಾರಂತ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರಂಗಂತೈತಿ. ಯಾಕಂತಂದ್ರೆ ಇವರು ಪುಸ್ತಕಗಳನ್ನ ತರಿಸ್ತಾರಂತಂದ್ರೆ ಅವನ್ನ ಪ್ರತಿ ಮನೆಗೂ ಹಂಚಬೇಕಿತ್ತು. ಇವ್ರು ಇನ್ನೂವರೆಗೂ ಹಂಚಿಲ್ಲ. ಸುಮಾರು 2 ವರ್ಷ ಆತು. ಇವತ್ತು ಆ ಪುಸ್ತಕಗಳನ್ನ ಇಲಿಗಳೆಲ್ಲ ಕಡಿದು ಸಂಪೂರ್ಣವಾಗಿ ಹಾಳು ಮಾಡಕಂತವು. ಇದರಿಂದ ಯಾಕೆ ಈ ಥರ ಮಾಡಿದ್ರು ಇವರು, ಯಾವ ಉದ್ದೇಶಕ್ಕೆ ಮಾಡಿದ್ರು? ಗದಗ ಬೆಟಗೇರಿ ನಗರಸಭೆ ಪೌರಾಯುಕ್ತರು ಕೇಳಿದ್ರೆ ನನಗೆ ಗೊತ್ತಾಗಿಲ್ಲ ಅಂತಂದು ಹೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಕೆಳ ಹಂತದ ಅಧಿಕಾರಿಗಳಿಗೆ ಗೊತ್ತಿತ್ತಲ್ಲ, ಪೌರಾಯುಕ್ತರ ಗಮನಕ್ಕೆ ತೊಗೊಂಬಂದು ಈ ಥರ ಪುಸ್ತಕಗಳದವು, ಹಾಳಾಗ ಹೊಂಟವು, ಅವನ್ನ ತಗೊಂಡು ಬಂದು ನಾವು ಪ್ರತಿ ಮನೆಗೆ ಹಂಚ್ಬೇಕಂತಂದು ಇವ್ರ ಗಮನಕ್ಕೆ ಬಂದಿಲ್ವ? ಅದು ಕಮಿಷನರು ಇವರು ಯಾವ ರೀತಿ ದಲಿತ ವಿರೋಧ ನೀತಿನ ಅನುಸರಿಸ್ಕಂತ ಅಂತಂದು ನಮ್ಗೆ ಮೇಲ್ನೋಟಕ್ಕೆ ಅನ್ಸಕಂತೈತಿ. ಯಾಕಂತಂತಂದ್ರೆ ಈಗ ನಾವು ಲೋಕಾಯುಕ್ತಕ್ಕೆ ಅರ್ಜಿ ಕೊಡ್ತೇವೆ ಅಂದ ಕೂಡ್ಲೇನ ಇವರು ಇಮಿಡಿಯೇಟ್ಲಿ ಫೈಲ್ ರೆಡಿ ಮಾಡಿ ನಾವು ಈಗ ರೆಡಿ ಮಾಡ್ಕೊಂಡು ತರ್ಸಕಂತೀವಿ ಅಂತಂದು ಹೇಳ್ತಾರೆ. ಈಗ ಅವು ಪುಸ್ತಕಗಳು ಹಾಳಾಗ್ಯಾವಲ್ಲ, ಅದ್ರ ಹೊಣೆ ಯಾರು ಬರ್ತಾರೆ? ಪೌರಾಯುಕ್ತರ ಬರ್ಬೇಕು ಅದ್ರ ಹೊಣೆ. ಮತ್ತು ಆ ಪುಸ್ತಕಗಳು ಏನು ಹಾಳಾಗ್ಯಾವಲ್ಲ, ಈಗ ಆ ಪುಸ್ತಕ ಹಾಳಾಗಿದ್ದನ್ನು ನಗರಸಭೆ ಅಧಿಕಾರಿಗಳನ್ನ ಬರ್ಸ್ಬೇಕು. ಅದನ್ನು ಮಾನ್ಯ ಲೋಕಾಯುಕ್ತರಿಗೆ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡಕಂತೀನಿ. ಎಷ್ಟು ಲಕ್ಷದ ಪುಸ್ತಕಗಳು ಹಾಳಾಗ್ಯಾವೋ ಅವೆಲ್ಲ ಪುಸ್ತಕಗಳನ್ನು ನಗರಸಭೆ ಅಧಿಕಾರಿಗಳಿಂದನೇ ತರಿಸ್ಕೊಳ್ಬೇಕು. ಆನಂತರ ಈ ಯೋಜನೆಯಲ್ಲಿ ಮತ್ತು ಈ ಪುಸ್ತಕಗಳ ತರಿಸಿ ಸಪ್ಲೈ ಮಾಡುವಂಥ ಯೋಜನೆಯಲ್ಲಿ ಯಾವ್ಯಾವ ಅಧಿಕಾರಿಗಳು ಅದಾರ ಅವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಮತ್ತು ಅವ್ರ ಮೇಲೆ ಅಟ್ರಾಸಿಟಿ ಕೇಸನ್ನ ಆಗ್ಬೇಕು. ಯಾಕಂತಂದ್ರೆ ಇವರು ಪುಸ್ತಕಕ್ಕೆ ತೊಗೊಂಬಂದು ಅಲ್ಲಿ ಇಲಿ ತಿನ್ನಾಕ ಬಿಡಂಗಿದ್ದಿದ್ರೆ ಮತ್ತು ಇವ್ರು ಯಾಕೆ ಅವನ್ನ ಪುಸ್ತಕ ತರಿಸ್ಬೇಕಿತ್ತು? ಇದು ಮತ್ತು ಅಂಬೇಡ್ಕರ್ಗೆ ಮಾಡೋಂಥ ಅವಮಾನ ಹೌದಿಲ್ಲ ಇದು. ಹಿಂಗಾಗಿ ಇವರು ದಲಿತರ ಪುಸ್ತಕಗಳಂತಂದ್ಕೂಡ್ಲೇನೆ ಈ ರೀತಿ ಮಾಡಕಂತಾರೆ. ಅದ ಬೇರೆ ಯಾರಾದರೂ ಮೇಲ್ಜಾತಿಯವರು ಬರ್ದಿದ್ರು ಇವತ್ತು ಅದು 2 ದಿನಕ್ಕೆ ಸಪ್ಲೈ ಮಾಡಿಬಿಡ್ತಿದ್ರು. ಯಾಕಂತಂದ್ರೆ ಇದು ಅಂಬೇಡ್ಕರ್ ಬಗ್ಗೆ ಇರೋದು ವಿಷಯ ಇದು. ಹಿಂಗಾಗಿ ಸಂವಿಧಾನ ಓದು ಅಂತಂದೈತಲ್ಲ, ದಲಿತರು ಯಾರು ಸಂವಿಧಾನ ಓದು ಪುಸ್ತಕಗಳನ್ನ ಓದಿ ತಿಳ್ಕೊಂಡ್ರೆ ಇವರು ಮತ್ತು ನಮ್ಗೆ ಪ್ರಶ್ನೆ ಮಾಡ್ತಾರಂತನ್ನ ಉದ್ದೇಶದಿಂದನ ಮೇಲ್ನೋಟಕ್ಕೆ ಅಂಬೇಡ್ಕರ್ಗೆ ಮಾಡ್ತಕ್ಕ ದೊಡ್ಡ ಅವಮಾನ ಇದು. ಇವ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಈ ವಿಷಯದ ಬಗ್ಗೆ ಪರಿಶೀಲನೆ ಮಾಡಬೇಕು ಮತ್ತು ತನಿಖೆ ಮಾಡಬೇಕು. ಯಾರಿದ್ರೆ ಇದರಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಈ ಕಳಪೆ ಪುಸ್ತಕಗಳು ಕೆಟ್ಟೋಗೋಕೆ ಕಾರಣ ಯಾರದಾರಲ್ಲ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೋಬೇಕಂತ ನಾವು ಈ ಮೂಲಕ ಆಗ್ರಹ ಮಾಡಕಂತೀವಿ.
ಎಷ್ಟು ವರ್ಷ ಆತ್ರಿ ಪುಸ್ತಕ ಬಂದು ಇಲ್ಲಿಗೆ?
ಸುಮಾರು 2 ವರ್ಷದ ಮೇಲ್ಗಡೆ ಆಯ್ತು ಪುಸ್ತಕ ಬಂದಲ್ಲಿ ಬಿದ್ದು.
ಹಾಂ, ನಿಮ್ಮ ಹೆಸರು?
ಶಿವಾನಂದ ತಮ್ಮಣ್ಣವ್ರು.